ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದ ಉಪಪರ್ವವಾದ ಭಗವದ್ಗೀತಾ ಪರ್ವದ 36ನೆಯ ಅಧ್ಯಾಯಕ್ಕೆ ಸ್ವಾಗತ.
ಅಥ ದ್ವಾದಶೋಧ್ಯಾಯಃ ಭಕ್ತಿಯೋಗಃ.
ಇದು ಭಗವದ್ಗೀತೆಯಲ್ಲಿ ಭಕ್ತಿ ಯೋಗವೆಂಬ 12ನೆಯ ಅಧ್ಯಾಯವು.
ಅರ್ಜುನ ಉವಾಚ ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ.
ಅರ್ಜುನನು ಹೇಳುವನು, ಕೃಷ್ಣ, ಯಾವ ಭಕ್ತರು ಸದಾ ನಿನ್ನಲ್ಲಿ ಭಕ್ತಿಯಿಟ್ಟು ನಿನ್ನನ್ನೇ ಭಜಿಸುವರೋ ಅಥವಾ ಯಾರು ಇಂದ್ರಿಯ ಗೋಚರವಲ್ಲದ ಆತ್ಮಸ್ವರೂಪವನ್ನು ಉಪಾಸಿಸುವರೋ ಅವರಿಬ್ಬರಲ್ಲಿ ಯಾರು ಯೋಗವನ್ನು ಚೆನ್ನಾಗಿ ತಿಳಿದವರು?
ಶ್ರೀ ಭಗವಾನುವಾಚ ಮಯ್ಯಾವೇಶ್ಯ ಮನೋ ಯೇ ಮಾಂ ನಿತ್ಯಯುಕ್ತಾ ಉಪಾಸತೆ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾ ಮತಾಃ.
ಶ್ರೀಕೃಷ್ಣನು ಹೇಳುವನು, ಅರ್ಜುನ, ಯಾರು ನನ್ನಲ್ಲಿ ನಿತ್ಯ ಸಂಬಂಧವನ್ನು ಬಯಸಿ ನನ್ನಲ್ಲಿಯೇ ಮನಸ್ಸನ್ನು ನೆಲೆಗೊಳಿಸಿ ಶ್ರದ್ಧೆಯಿಂದ ನನ್ನನ್ನೇ ಉಪಾಸಿಸುವರೋ ಅವರೇ ಉತ್ತಮ ಯೋಗಿಗಳೆಂಬುದು ನನ್ನ ಮತವು.
ಯೇ ತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂಚ ಕೂಟಸ್ಥಮಚಲಂ ಧ್ರುವಂ.
ಆತ್ಮವೆಂಬುದು ಹೀಗೆಂದು ನಾಮನಿರ್ದೇಶ ಮಾಡಿ ಹೇಳಲು ಅಶಕ್ಯವಾದುದು, ಇಂದ್ರಿಯಗಳಿಗೂ ಅಗೋಚರವು, ಎಲ್ಲ ಶರೀರಗಳಲ್ಲಿ ನೆಲೆಗೊಂಡಿರುವುದು, ಅಚಿಂತ್ಯವಾದುದು, ಸರ್ವ ದೇಹ ಸಾಧಾರಣವಾದುದು ಮತ್ತು ವಿಕಾರವಿಲ್ಲದ ಅಚಲವಾದ ನಿತ್ಯ ವಸ್ತು.
ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ.
ಯಾರು ತಮ್ಮ ಇಂದ್ರಿಯಗಳನ್ನು ಅಡಗಿಸಿ ಎಲ್ಲ ಭೂತಗಳಲ್ಲಿಯೂ ಸಮಬುದ್ಧಿಯುಳ್ಳವರಾಗಿ ಎಲ್ಲ ಭೂತಗಳ ಹಿತದಲ್ಲಿಯೇ ನಿರತರಾಗಿ ಅಂತಹ ಆತ್ಮಸ್ವರೂಪವನ್ನು ಉಪಾಸಿಸುವರೋ ಅವರು ನನ್ನನ್ನೇ ಸೇರುವರು.
ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ.
ಆದರೆ ಇಂದ್ರಿಯಗಳಿಗೆ ಗೋಚರವಲ್ಲದ ಆ ಆತ್ಮಸ್ವರೂಪವನ್ನು ಮನಸ್ಸಿನಲ್ಲಿ ನೆಲೆಗೊಳಿಸುವುದರಲ್ಲಿ ಶ್ರಮವು ಹೆಚ್ಚು. ಶರೀರವುಳ್ಳವರು ಇಂದ್ರಿಯ ಗೋಚರವಲ್ಲದ ವಸ್ತುಗಳನ್ನು ತಿಳಿಯುವುದೆಂದರೆ ಕಷ್ಟವಲ್ಲವೇ?
ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ.
ಯಾರು ಸಮಸ್ತ ಕರ್ಮಗಳನ್ನು ನನ್ನಲ್ಲಿಯೇ ಅರ್ಪಿಸಿ ನನ್ನನ್ನೇ ಎಲ್ಲಕ್ಕೂ ಮುಖ್ಯವೆಂದು ಭಾವಿಸಿ ಬೇರೊಂದನ್ನು ಆಶಿಸದ ಯೋಗದಿಂದ ನನ್ನನ್ನೇ ಧ್ಯಾನಿಸುವರು.
ತೇಷಾಮಹಂ ಸಮುದ್ಧರ್ತಾ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ.
ನನ್ನಲ್ಲಿಯೇ ನಟ್ಟ ಮನಸ್ಸುಳ್ಳ ಅಂಥವರನ್ನು ನಾನು ಬಹುಶೀಘ್ರದಲ್ಲಿ ಮೃತ್ಯು ರೂಪವಾದ ಸಂಸಾರ ಸಮುದ್ರದಿಂದ ಕರೆಯೇರಿಸುವೆನು.
ಮಯ್ಯೇವ ಮನ ಆಧಸ್ತ್ವ ಮಯಿ ಬುದ್ಧಿಂ ನಿವೇಶಯ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ.
ಆದುದರಿಂದ ಪಾರ್ಥ, ನೀನು ನನ್ನಲ್ಲಿಯೇ ನಿನ್ನ ಬುದ್ಧಿಯನ್ನು ಮನಸ್ಸನ್ನು ಸ್ಥಿರವಾಗಿ ನೆಲೆಗೊಳಿಸು. ಆಗ ನೀನು ನನ್ನಲ್ಲಿಯೇ ನೆಲೆಗೊಳ್ಳುವೆ, ಇದರಲ್ಲಿ ಸಂದೇಹವಿಲ್ಲ.
ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತತಃ ಮಾಮಿಚ್ಛಾಪ್ತುಂ ಧನಂಜಯ.
ಚಂಚಲವಾದ ಮನಸ್ಸನ್ನು ಸ್ಥಿರವಾಗಿ ನನ್ನಲ್ಲಿ ನಿಲ್ಲಿಸುವುದಕ್ಕೆ ನಿನಗೆ ಸಾಧ್ಯವಿಲ್ಲದಿದ್ದರೆ ಅಭ್ಯಾಸ ಬಲದಿಂದ ಮನಸ್ಸನ್ನು ನನ್ನ ಕಡೆಗೆ ತಿರುಗಿಸಿ ನನ್ನನ್ನು ಹೊಂದುವುದಕ್ಕೆ ಯತ್ನಿಸು.
ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ.
ಆ ಅಭ್ಯಾಸಕ್ಕೂ ನಿನಗೆ ಶಕ್ತಿಯಿಲ್ಲದಿದ್ದರೆ ನನ್ನನ್ನು ಕುರಿತು ಕರ್ಮಗಳನ್ನು ನಡೆಸು. ನನ್ನನ್ನು ಉದ್ದೇಶಿಸಿ ಕರ್ಮಗಳನ್ನು ಮಾಡಿದರೂ ಅದರಿಂದ ನೀನು ಅಂತಹ ಸಿದ್ಧಿಗಳನ್ನು ಹೊಂದಬಹುದು.
ಅಥೈತದಪ್ಯಶಕ್ತೋಸಿ ಕರ್ತುಂ ಮದ್ಯೋಗಮಾಶ್ರಿತಃ ಸರ್ವಕರ್ಮಫಲತ್ಯಾಗಂ ತತಃ ಕುರು ಯತಾತ್ಮವಾನ್.
ಈ ಕರ್ಮಗಳನ್ನು ಮಾಡುವುದಕ್ಕೂ ನಿನಗೆ ಶಕ್ತಿಯಿಲ್ಲದ ಪಕ್ಷದಲ್ಲಿ ನನ್ನಲ್ಲಿ ಭಕ್ತಿಯೋಗವನ್ನೇ ಆಶ್ರಯಿಸಿ ಮನಸ್ಸನ್ನು ನಿಗ್ರಹಿಸಿ ನನ್ನನ್ನೇ ನಂಬಿ ಸಮಸ್ತ ಕರ್ಮ ಫಲಗಳ ಆಶೆಯನ್ನು ತ್ಯಜಿಸುವವನಾಗು.
ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾತ್ ಧ್ಯಾನಂ ವಿಶಿಷ್ಯತೆ. ಧ್ಯಾನಾತ್ ಕರ್ಮಫಲತ್ಯಾಗಃ ತ್ಯಾಗಾಚ್ಛಾಂತಿರನಂತರಂ.
ಅಭ್ಯಾಸಕ್ಕಿಂತಲೂ ಜ್ಞಾನವು ಉತ್ತಮವು, ಜ್ಞಾನಕ್ಕಿಂತಲೂ ಧ್ಯಾನವು ಮೇಲು, ಧ್ಯಾನಕ್ಕಿಂತಲೂ ಫಲಾಪೇಕ್ಷೆಯಿಲ್ಲದ ಕರ್ಮವು ಮೇಲು. ಕರ್ಮ ಫಲತ್ಯಾಗದಿಂದ ಶೀಘ್ರದಲ್ಲಿಯೇ ವಿಷಯ ವಿರಕ್ತಿ ರೂಪವಾದ ಶಾಂತಿಯುಂಟಾಗುವುದು.
ಅದ್ವೇಷ್ಟಾ ಸರ್ವಭೂತಾನಾಂ ಮೈತ್ರಃ ಕರುಣ ಏವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖಕ್ಷಮೀ.
ಸಮಸ್ತ ಭೂತಗಳಲ್ಲಿಯೂ ದ್ವೇಷವಿಲ್ಲದೆ ಮೈತ್ರಿಯನ್ನು ಕನಿಕರವನ್ನು ತೋರಿಸುತ್ತಾ ಅಹಂಕಾರ ಮಮಕಾರಗಳನ್ನು ಬಿಟ್ಟು ಸುಖ ದುಃಖಗಳನ್ನು ಸಮವಾಗಿ ಭಾವಿಸಿ ತಾಳ್ಮೆಯುಳ್ಳ ಭಕ್ತನು ಯಾವನೋ ಅವನು ನನಗೆ ಪ್ರಿಯನು.
ಸಂತುಷ್ಟಃ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ ಮಯ್ಯರ್ಪಿತಮನೋ ಬುದ್ಧಿಃ ಯೋ ಮದ್ಭಕ್ತಃ ಸ ಮೇ ಪ್ರಿಯಃ.
ಯಾವಾಗಲೂ ತನಗೆ ದೊರೆತುದರಲ್ಲಿ ತೃಪ್ತನಾಗಿ ಸದಾ ಆತ್ಮಸ್ವರೂಪವನ್ನು ಅನುಸಂಧಿಸುತ್ತಾ ಮನಸ್ಸನ್ನು ವಶಗೊಳಿಸಿ ಶಾಸ್ತ್ರಗಳಲ್ಲಿ ದೃಢನಿಶ್ಚಯವುಳ್ಳವನಾಗಿ ನನ್ನಲ್ಲಿಯೇ ಮನಸ್ಸನ್ನು ಬುದ್ಧಿಯನ್ನು ನೆಲೆಗೊಳಿಸುವ ಭಕ್ತನು ಯಾವನೋ ಅವನು ನನಗೆ ಪ್ರಿಯನು.
ಯಸ್ಮಾನ್ನೋ ದ್ವಿಜತೆ ಲೋಕಃ ಲೋಕಾನ್ನೋ ದ್ವಿಜತೆ ಚ ಯಃ ಹರ್ಷಾಮರ್ಷಭಯೋದ್ವೇಗೈಃ ಮುಕ್ತೋ ಯಃ ಸ ಚ ಮೇ ಪ್ರಿಯಃ.
ತನ್ನಿಂದ ಬೇರೆಯವರಿಗೆ ಭಯವಿಲ್ಲದೆ ತಾನು ಮತ್ತೊಬ್ಬರಿಗೆ ಭಯಪಡದೆ ಸಂತೋಷ ಕೋಪ ಭಯಾದಿಗಳಲ್ಲಿಯೂ ಮನಸ್ಸು ಕಲಗದವನು ಯಾವನೋ ಅಂತಹ ಭಕ್ತನೇ ನನಗೆ ಪ್ರಿಯನು.
ಅನಪೇಕ್ಷಃ ಶುಚಿರ್ದಕ್ಷಃ ಉದಾಸೀನೋ ಗತವ್ಯಥಃ ಸರ್ವಾರಂಭಪರಿತ್ಯಾಗಿ ಯೋ ಮದ್ಭಕ್ತಃ ಸ ಮೇ ಪ್ರಿಯಃ.
ಆತ್ಮವಲ್ಲದ ಇತರ ವಸ್ತುಗಳಲ್ಲಿ ಅಪೇಕ್ಷೆಯಿಲ್ಲದೆ ಶುದ್ಧಾತ್ಮನಾಗಿ ಸಮರ್ಥನಾಗಿ ಶತ್ರು ಮಿತ್ರರಲ್ಲಿ ಉದಾಸೀನನಾಗಿ ಸುಖ ದುಃಖಗಳನ್ನು ಜಯಿಸಿ ಶಾಸ್ತ್ರವಿಹಿತಗಳಲ್ಲದ ಕರ್ಮಗಳಿಗೆ ಕೈಯಿಕ್ಕದ ಭಕ್ತನು ಯಾವನೋ ಅವನು ನನಗೆ ಪ್ರಿಯನು.
ಯೋ ನ ಹೃಷ್ಯತಿ ನ ದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭಾಶುಭಪರಿತ್ಯಾಗಿ ಭಕ್ತಿಮಾನ್ಯಃ ಸ ಮೇ ಪ್ರಿಯಃ.
ಯಾವನು ಸಂತೋಷವನ್ನು, ದ್ವೇಷವನ್ನು, ದುಃಖವನ್ನು, ಆಶೆಯನ್ನು, ಪುಣ್ಯ ಪಾಪಗಳೆರಡನ್ನೂ ತೊರೆದು ನನ್ನಲ್ಲಿ ಭಕ್ತಿಯನ್ನಿಡುವನು, ಆತನೇ ನನಗೆ ಪ್ರಿಯನು.
ಸಮಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋಃ ಶೀತೋಷ್ಣಸುಖದುಃಖೇಷು ಸಮಃ ಸಂಗವಿವರ್ಜಿತಃ.
ಶತ್ರು ಮಿತ್ರರಲ್ಲಿಯೂ, ಮಾನ ಅಪಮಾನಗಳಲ್ಲಿಯೂ, ಶೀತೋಷ್ಣಗಳಲ್ಲಿಯೂ, ಸುಖ ದುಃಖಗಳಲ್ಲಿಯೂ ಒಂದೇ ಸಮಭಾವವುಳ್ಳವನಾಗಿ ಯಾವ ವಸ್ತುಗಳಲ್ಲಿಯೂ ಆಸಕ್ತಿಯನ್ನಿಡದ ಭಕ್ತನು ಯಾವನೋ ಅವನೇ ನನಗೆ ಪ್ರಿಯತಮನು.
ತುಲ್ಯನಿಂದಾಸ್ತುತಿರ್ಮೌನಿ ಸಂತುಷ್ಟೋ ಯೇನ ಕೇನಚಿತ್ ಅನಿಕೇತಸ್ಥಿರಮತಿಃ ಭಕ್ತಿಮಾನ್ ಮೇ ಪ್ರಿಯೋ ನರಃ.
ನಿಂದಾ ಸ್ತುತಿಗಳೆರಡನ್ನೂ ಸಮವಾಗಿ ಭಾವಿಸಿ ಮೌನವುಳ್ಳವನಾಗಿ ಇದ್ದುದರಲ್ಲಿ ತೃಪ್ತನಾಗಿ ಆತ್ಮವನ್ನು ಹೊರತು ಬೇರೊಂದನ್ನು ಕೋರದೆ ಸ್ಥಿರಬುದ್ಧಿಯುಳ್ಳ ಭಕ್ತನೇ ನನಗೆ ಪ್ರೀತಿಪಾತ್ರನು.
ಯೇ ತು ಧರ್ಮ್ಯಾಮೃತಮಿದಂ ಯಥೋಕ್ತಂ ಪರ್ಯುಪಾಸತೆ ಶ್ರದ್ದಧಾನಾ ಮತ್ಪರಮಾಃ ಭಕ್ತಾಸ್ತೇತೀವ ಮೇ ಪ್ರಿಯಾಃ.
ಯಾರು ಧರ್ಮಯುಕ್ತವೂ ಅಮೃತದಂತೆ ಪ್ರಿಯವೂ ಆದ ಈ ಭಕ್ತಿಯೋಗವನ್ನು ನಾನು ಹೇಳಿದಂತೆ ಶ್ರದ್ಧೆಯಿಂದ ನಡೆಸುತ್ತಾ ನನ್ನನ್ನೇ ಗತಿಯೆಂದು ನಂಬಿ ನನ್ನಲ್ಲಿ ಭಕ್ತಿಯಿಂದ ಇರುವರೋ ಅವರೇ ನನಗೆ ಅತ್ಯಂತ ಪ್ರೇಮಪಾತ್ರರು.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಭಕ್ತಿಯೋಗೋ ನಾಮ ದ್ವಾದಶೋಧ್ಯಾಯಃ.
ಇದು ಭಗವದ್ಗೀತೆಯಲ್ಲಿ ಭಕ್ತಿಯೋಗವೆಂಬ 12ನೆಯ ಅಧ್ಯಾಯವು. ಇದು ಭೀಷ್ಮ ಪರ್ವದ 36ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.